ವಾಸುಪೂಜಾರಿಗೆ ಇವನೇ ಆಯ್ಕೆಯಾಗಿದ್ದಾರೆ. ನನ್ನ ಈ ಆಯ್ಕೆಯ ಸಂದರ್ಭದಲ್ಲಿ ನನ್ನ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಮಾಜಿ ಸಚಿವರಾದ ನಮ್ಮೆಲ್ಲರ ನಾಯಕರಾದ ರಮನಾಥ್ ರೈಯವರ ನೇತೃತ್ವದಲ್ಲಿ ಇವತ್ತು ನನ್ನ ಆಯ್ಕೆ ನಡೆದಿದೆ. ಬಹುಶಃ ಇದರೊಟ್ಟಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಹಲವಾರು ಹಿರಿಯ ನಾಯಕರು, ಬ್ಲಾಕ್ ಅಧ್ಯಕ್ಷರುಗಳು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಕೆ ಪಿ ಸಿ ಸಿ ಸದಸ್ಯರು ಹಾಗೂ ಎಲ್ಲ ನನ್ನ ಪುರಸಭೆಯ, ವಿಶೇಷವಾಗಿ ನನ್ನ ಆಡಳಿತ ಪಕ್ಷದ ಎಲ್ಲ ಪುರಸಭೆಯ ಸದಸ್ಯರು, ಹಿರಿಯ ಕಿರಿಯ ಸದಸ್ಯರು ನನ್ನೊಟ್ಟಿಗೆ ಸಹಕರಿಸಿ ನನ್ನಿಂದ ನಿರೀಕ್ಷೆಯನ್ನು ಇಟ್ಟುಕೊಂಡು ನನ್ನನ್ನು ಇವತ್ತು ಏನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಈ ಅಧ್ಯಕ್ಷಕ್ಕೆ ಪ್ರತಿಕ್ರಿಯೆವಾಗಿ ಬಂಟ್ವಾಳ ಪುರಸಭೆ ವಾಸಿಗಳಿಗೆ ಏನು ಮೂಲಭೂತ ಸೌಕರ್ಯವಿದೆ ಅದನ್ನು ಒದಗಿಸುವಂಥ ಕೆಲಸ ಹಾಗೂ ಕಚೇರಿಗೆ ಬರುವಾಗ ಅಲೆದಾಡುವಂಥ ಪರಿಸ್ಥಿತಿಯನ್ನು ಉದ್ಭವವನ್ನು ತಪ್ಪಿಸುವಂಥ ಕೆಲಸವನ್ನು ನಾನು ಮೊದಲಾಗಿ ಮಾಡಬೇಕಾಗಿದೆ. ಕುಡಿಯುವ ನೀರಿನಲ್ಲಿರುವಂತಹ ವ್ಯತ್ಯಯ, ಚರಂಡಿಗಳ ದುರಸ್ತಿಗಳಿರ್ಬೋದು, ಇನ್ನು ಇನ್ನಿತರ ಜನಸಾಮಾನ್ಯರ ಮೂಲಭೂತ ಸೌಕರ್ಯಗಳಿಗೆ ಒತ್ತು ಕೊಡಬೇಕಾದ್ದು ನಮ್ಮ ಆದ್ಯ ಕರ್ತವ್ಯ. ಬಹುಶಃ ಕಸ ವಿಲೇವಾರಿಯಲ್ಲಿ ನಾವು ಇವತ್ತೇನು ಕಸ ವಿಲೇವಾರಿಯಲ್ಲಿ ನಾವು ಈಗಲೂ ಕೂಡ ಹಿಂದೆ ಇದ್ದೇವೆ. ಯಾಕೆಂದರೆ ಜನಸಾಮಾನ್ಯರಿಗೆ ಕಸ ವಿಲೇವಾರಿಯಲ್ಲಿ ಇಷ್ಟರವರೆಗೂ ಮುಟ್ಟಿಸುವಂಥ ವ್ಯವಸ್ಥೆ ಆಗಿಲ್ಲ. ನನಗೆ ಬಹುಶಃ ನಾನು ಅಧ್ಯಕ್ಷನಾಗಿರುವಾಗ ನನ್ನ ಉಪಾಧ್ಯಕ್ಷನಾಗಿ ಮುನೀಶ್ ಅಲಿ ಒಳ್ಳೆಯ ಒಬ್ಬ ಅಭ್ಯರ್ಥಿ ಕೂಡ ಆಯ್ಕೆಯಾಗಿದ್ದಾರೆ. ನನ್ನ ಹಿರಿಯ ಸದಸ್ಯರು ಅಧ್ಯಕ್ಷರಿದ್ದಾರೆ, ಮಾಜಿ ಉಪಾಧ್ಯಕ್ಷರಿದ್ದಾರೆ, ಮಾಜಿ ಅಧ್ಯಕ್ಷರುಗಳಿದ್ದಾರೆ. ನಮ್ಮ ಎಲ್ಲ ಹಿರಿಯ ಕಿರಿಯ ಸದಸ್ಯರು ನನ್ನೊಟ್ಟಿಗೆ ಕೈ ಜೋಡಿಸಿ ಬಂಟ್ವಾಳ ಪುರಸಭೆಯ ಹೆಸರನ್ನು ಏನು ರಮನಾಥ್ ರೈಯವರ ಆಶೆಗೆ ತಕ್ಕಂತೆ ನನ್ನ ಪಕ್ಷದ ಎಲ್ಲ ಕೆ ಪಿ ಸಿ ಸಿ ಸದಸ್ಯರಾದ ಪಿ ಯು ಸಿ ರೊಡ್ರಿಗಸ್ ಇರ್ಬೋದು, ಚಂದ್ರಪ್ರಕಾಶ್ ಶೆಟ್ಟಿ ಇರ್ಬೋದು, ಅಥವಾ ಪದ್ಮಶೇಖರ್ ಜೈನ್ರು ಇರ್ಬೋದು, ಬೇಬಿ ಕುಂದರ್ ಇರ್ಬೋದು, ಮತ್ತು ಬಂಡ ಭಂಡಾರಿಯವರು ಸುದೀಪ್ ಕುಮಾರ್ ಶೆಟ್ಟಿ ಅವರು ಇರ್ಬೋದು, ಎಲ್ಲ ಸಹಕಾರದಿಂದ ನಾನು ತಮ್ಮ ಪತ್ರಿಕಾ ಮಾಧ್ಯಮದವರ ಸಹಕಾರ ಕೂಡ ಪಡ್ಕೊಂಡು ಬಂಟ್ವಾಳ ಪುರಸಭೆಯನ್ನು ಒಂದು ಒಳ್ಳೆಯ ಪುರಸಭೆಯ ಹೆಸರನ್ನು ತರುವಂಥ ವ್ಯವಸ್ಥೆಗೆ ಕೈ ಹಾಕುತ್ತೇನೆ ಎಂಬ ಭರವಸೆ ನನ್ನಲ್ಲಿದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಬಯಸುತ್ತಾ ಮೊತ್ತ ಮೊದಲಾಗಿ ನನ್ನ ಪಕ್ಷದ ಎಲ್ಲ ನಾಯಕರಿಗೂ ನನ್ನ ಮೇಲೆ ವಿಶ್ವಾಸವಿಟ್ಟು ಇವತ್ತಿನ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ನನಗೆ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಪಾರ್ಟಿ ಆಫ್ ಇಂಡಿಯಾದ ಒಂದು ಉಪಾಧ್ಯಕ್ಷ ಅಭ್ಯರ್ಥಿಯಾಗಿ ನಾನು ಇವತ್ತು ಬಂಟ್ವಾಳ ಪುರಸಭೆಯಲ್ಲಿ ನಾನು ಆಯ್ಕೆಯಾಗಿದ್ದೇನೆ. ಪಕ್ಷ ಕೇವಲ ಹದಿನೇಳು ವರ್ಷದಲ್ಲಿ ಬಂಟ್ವಾಳದಂತಹ ಒಂದು ಸೆನ್ಸಿಟಿವ್ ಮತ್ತು ಒಂದು ಪ್ರತಿಷ್ಠಿತ ಪುರಸಭೆಯಲ್ಲಿ ಪಕ್ಷದ ಒಂದು ಅಭ್ಯರ್ಥಿಯಾಗಿ ನಾನು ಆಯ್ಕೆಯಾಗಿರುವುದೇ ಪಕ್ಷದ ಒಂದು ಬೆಳವಣಿಗೆಯ ಒಂದು ಸಂದೇಶವನ್ನು ಇಲ್ಲಿ ನಮಗೆ ಕಾಣಲಿಕ್ಕೆ ಸಾಧ್ಯ. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ನಮ್ಮ ಬಂಟ್ವಾಳ ಪುರಸಭೆ ವ್ಯಾಪ್ತಿಯ ಮರ್ಹೂಮ್ ಕೆ ಎಂ ಶರೀಫ್ ಸಾಬ್ರವರ ಒಂದು ಪಕ್ಷದ ಸ್ಟಾರ್ಟಿಂಗಲ್ಲಿ ಒಂದು ಮಾತಿತ್ತು. ಏನಂತ ಹೇಳಿದರೆ, ಒಂದು ವೇಳೆ ಈ ಒಂದು ಬಂಟ್ವಾಳದಂಥ ಸೆನ್ಸಿಟಿವ್ ಪ ಸೆನ್ಸಿಟಿವ್ ಆದಂಥ ಒಂದು ಏರಿಯಾದಲ್ಲಿ ನಾವು ಫ್ಯಾಸಿಸಮನ್ನು ದೂರ ಮಾಡುವಂಥ ಎಲ್ಲ ಅವರ ಫ್ಯಾಸಿಸಮನ್ನು ದೂರ ಮಾಡುವಂಥ ಎಲ್ಲ ಅವರ ಷಡ್ಯಂತ್ರಕ್ಕೆ ನಾವು ಅವರ ವಿರೋಧವಾಗಿ ಬಲಿಷ್ಠವಾಗಿ ನಿಲ್ಲುವಂಥ ಒಂದು ಕಾಲ ಬರಲಿಕ್ಕಿದೆ. ಆ ಕಾಲದ ಒಂದು ಮುನ್ನುಡಿಯಾಗಿರ್ತದೆ ಇವತ್ತು ನಾವು ನನ್ನ ಒಂದು ಆಯ್ಕೆಯ ಪ್ರಕ್ರಿಯೆ ಆಗಿದೆ. ಆದುದರಿಂದ ನಾವು ಫ್ಯಾಸಿಸಮನ್ನು ದೂರ ಇಡುವಂಥದ್ದು ಮತ್ತು ಬಂಟ್ವಾಳ ಪುರಸಭೆಯ ಒಂದು ಕರಾಳವಾದಂಥ ಒಂದು ಒಂದು ಹೆಸರಿದೆ, ಭ್ರಷ್ಟಾಚಾರದಲ್ಲಿ ಇದಾಗಿದೆ ಅಂತೇಳಿ, ಅದನ್ನು ಖಂಡಿತವಾಗಿಯೂ ನಾನು ಪ್ರಾಮಿಸ್ ಮಾಡಿ, ನಾನು ದೇವರ ಮೇಲೆ ಒಂದು ಆಣೆ ಮಾಡಿ ಹೇಳ್ತಾ ಇದ್ದೇನೆ, ಒಂದು ರೂಪಾಯಿದ್ದು ಕೂಡ ಭ್ರಷ್ಟಾಚಾರ ಆಗದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ನನ್ನಿಂದ ಆಗುವಂಥ, ಉಪಾಧ್ಯಕ್ಷನಾಗಿ ನಾನು ಹೇಳ್ತಾ ಇರೋದು, ನನ್ನಿಂದ ಆಗುವಂಥ ಎಲ್ಲ ಪ್ರಯತ್ನವನ್ನು ಪಾರದರ್ಶಕವಾಗಿ ಜನಸಾಮಾನ್ಯರಿಗೆ ಒಂದು ಉತ್ತಮವಾದ ಒಂದು ಕೇಂದ್ರವನ್ನಾಗಲಿ ಅಂತ ಹೇಳುವಂಥದ್ದು ನಾನು ಈ ಒಂದು ಈ ಒಂದು ಸಂದರ್ಭದಲ್ಲಿ ನಾನು ಪ್ರಮಾಣ ಮಾಡಿ ಹೇಳ್ತಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಎಲ್ಲರಿಗೂ ನನ್ನ ಜೊತೆ ನಿಂತಹ ನನ್ನ ಪಕ್ಷದ ನಾಯಕರಿದ್ದಾರೆ, ಅತಾಲ ಜೋಕಟ್ಟೆ ಅವರಿದ್ದಾರೆ. Social Democratic Party of India.